ಓ, ನೀವು ಹಿಚಿಕಿಚಿಕಿ ಅಭಿಬಿಸಿ ನೋಡೋರು. ನೋಡ್ರಿ, ನೀವು ಕಂಡೀಷನ್ ಮಾಡ್ತೀರ ಅಂದ್ಮೇಲೆ ನಾವು ಒಂಚೂರು ಕಂಡೀಷನ್ ಮಾಡ್ತೀವಿ.
ಏನು?
ನೋಡ್ರಿ, ಇದು ಮುನ್ಸಿಪಾಲ್ಟಿ ಜಾಗ.
ಥೂ, ಒಲ್ಯಪ್ಪ ನಾ.
ಇಲ್ಲಿಂದ ಇಲ್ಲಿವರೆಗೂ ತಾಲೂಕಾ ಪಂಚಾಯಿತಿ, ಇಲ್ಲಿಂದ ಇಲ್ಲಿವರೆಗೂ ಜಿಲ್ಲಾ ಪರಿಷತ್ತು. ನಿಮ್ದು ಏನ ಕೆಲಸ ಇದ್ರು ಮುನ್ಸಿಪಾಲ್ಟಿಯಾಗ ಅಷ್ಟೇ ಮುಗಿಸ್ಕೋಬೇಕು ನೀವು. ಅದನ್ನು ಬಿಟ್ಟು ತಾಲೂಕಾ ಪಂಚಾಯತಿ ಬಂದು ಮುಂದೆ ಬೆಂಗಳೂರು ವಿಧಾನಸೌಧ ಹೊಕ್ಕರ ನಾ ಏನ್ ಮಾಡ್ಲಿ?
ನನ್ನ ಬಗ್ಗೆ ನೀನು ಬಹಳ ತಪ್ಪು ತಿಳ್ಕೊಂಡಿಗೊಂಡ. ನಮ್ಮ ಕೆಲಸ ಏನಿದ್ರು ಆ ಪಂಚಾಯತಿ ಈ ಪಂಚಾಯತಿದಾಗ ಇರಂಗಿಲ್ಲ.
ಮತ್ತೆ?
ನಾವು ಡೈರೆಕ್ಟ್ ಏನಿದ್ರು ಕೈ ಹಾಕುದು ಕೇಂದ್ರಕ್ಕ. ಈಗ ಮದಾನ ಕಾಮಾನಂದ ಗುಟಿ ಬೇರೆ ಕಟ್ಟೆ ನೀ ಭೂಮಿಗೆ ಉದ್ರಿ ಮಗನ.
ಓ, ಅಂದ್ರ ನಮ್ಮ ಅಪ್ಪ ಹುಟ್ಟಿಲ್ಲ, ಬೇರೆ ಗುಡಿದವ.
ಹ್ಮ್ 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 ಹ್ಮ್.
ಅದಕ್ಕ ಊರನ್ ಮುಂದೆ ಅಂತಾರ, ಬಂದ್ ನೋಡಿ ಇವನವನು ಬೇರೆ ಗುಡ್ದವ ಅಂತಾರ.
ಹಂಗೆ ಆಯ್ತದ.
ಮತ್ತ ಒಂದ್ ಕೆಲಸ ಮಾಡ್ರಿ.
ಏನು?
ನಮ್ಮ ಅಪ್ಪಗ ಅಟ್ಟ ಸಹಾಯ ಮಾಡ್ರಿ.
ಏ, ಮಾಡಿನಲ್ಲ.
ನನಗೊಂದ್ ಚೂರ್ ಸಹಾಯ ಮಾಡ್ರಿ.
ಏನಾಗೈತಿ?
ನನ್ನ ಹೆಂಡತಿ ಕಿಟಿ ಕಿಟಿ ಬಾಳ ಆಗ್ಬಿಟ್ಟೈತಿ ನನಗ.
ಶಿವನೇ.
ಹ್ಞೂನ್ರಿ, ಒಟ್ಟು ನಾನು ನೋಡಿದ ಕೂಡ ಗದ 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 ನಡಗಬೇಕಾಕಿ. ಅಂಥದ್ದೇನ್ರ ಮಾಡಿಕೊಡ್ರಿ.
ಅವ್ರ ಅವ್ವ ಅದಾಳನ?
ಅವ್ರವ್ವ ಅದಾಳ.
ಅದಾಳ ಇಲ್ಲ?
ಅದಾಳ.
ಇಬ್ಬರು ಸೇರಿ ನಿನಗ ಬಾಸುಮತಿ ಮಾಡಿಸ್ಯಾರ ಅವ್ರು.
ಬಾಸುಮತಿ?
ಬಾಸುಮತಿಲೇ ಮಟನ್ ಮಟನ್ ಮಾಡಿಸ್ಯಾರ.
ಮಾಟ.
ಆ.
ಬಾನಾಮತಿ ಅಂತಾರ. ಏನ್ ನಾಲಿಗೆ ನಿಂದು!
ಓಂ ರಾಮ್ ರೀ ಮಟನ್ ಮಾಡಿಸ್ಯಾರ ಅವ್ರು.
ಬುಷ್.
ಹಾ, ಮಾಡ್ಸ್ಯಾರ ಅವ್ರು.
ಹಾ ಹಾ.
ಅವರು ಇಲಿ ಬುರುಡಿಯಾಗ ಮಾಡ್ಸ್ಯಾರ್ಲಿ.
ಹಾ.
ಅದ್ರ ಅಪೋಸಿಟ್ ಆಗಿ ನಾವು ಈ ಇಲಿ ಹಿಕ್ಕ್ಯಾಗ ಮಾಡ್ಸೋಮ್. ಆ ಹಿಕ್ಕಿ ಭಯಂಕರ ಡೇಂಜರ್ ಅದು. ಹಿಂಗೆ ತಿಕ್ಕಿ ನೆಕ್ಕಿಸ್ಬಿಡು, ಕಲಾಸ ನೋಡು.
ಅಕ್ಕಿಗೆ?
ಅಕ್ಕಿಗೆ.
ನೆಕ್ಕಿಸ್ಬಿಡ್ಲಿ ಅದಲ್ಲ.
ನೆಕ್ಕಿಸ್ಬಿಡು ಜಾಸ್ತಿ.
ಆತ ಆತ.
ಆಮೇಲೆ ನೀ ನಮ್ಮ ಮನುಷ್ಯ ಅದಿ, ಭಾಳ ಖರ್ಚು ಮಾಡಲ್ಲ.
ಮತ್ತ?
ಏ ಜಿಜಿಬಿ ಏನು ಬೇಡಪ್ಪ, ಒಂದ್ 22 ಲಕ್ಷ ಹೋಗುತ್ತೆ ಅಟ್ಟ, ಜಾಸ್ತಿ ಇಲ್ಲ.
ನೀನು ಬ್ಯಾಡ, ನಿನ್ನ ಸಹವಾಸನೂ ಬ್ಯಾಡ. ಇದಕ್ಕ ನೋವು ಹೊಯ್ಕೋ ಬಡ್ಕೋ ಆಗೈತಿ ಬಳೆ ನಂದು. ಏ ನಡೆ.
ಜಿಜ್ಬಿಲೆ ಬಡ್ಡಿ. ಏ, ಬಡ್ಡಿ ಹಂಗ ಸಾಲ ತೆಗಂಬಾಲೆ.
ಏ, ಆಗ್ಲಿ, ಬರ್ಲಿಕ್ಕಿ ನಾ ಬನ್ನಿ ಅಂದ್ರೆ ಸಾಕ.
ಹಾ. ಹಾ.
ಅವನವನ ಪಂಡಿತ್ರ.
ಹೋದ ವರ್ಷ ಜಾತ್ರೆ ಒಳಗ ನಿನ್ನ ನೋಡಿದ್ದೆ, ನನ್ನ ನೋಡಿ ಸ್ಮೈಲ್ ಕೊಟ್ಟು ಬೆನ್ನ ಹತ್ತಿದ್ದ, ಬೆನ್ನ ಹತ್ತಿದ್ದ, ನನ್ನ ಮನಸ್ಸ ಕದ್ದಿದ್ದ. ಯಾರಿಗೆ ಹೇಳಲಿ ಏನೇನು ಮಾಡಿ ತಿಳಿಯದ ಹೋಗಿದೆ, ತಿಳಿಯದ ನನ್ನ ಮನಸ್ಸಿಗೆ ನಿನ್ನ ಪ್ರಪೋಸ್ ಮಾಡಿ. ಗಿಲ್ಲಿ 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 ಹುಡುಗನ ಪ್ರಪೋಸ್ ಮಾಡಿ ಲವ್ you.
ಅಗ್.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಆ ಗಿಚ್ಚ ಆ ಗಿಚ್ಚ ಗಿಚ್ಚ.
ಆಗತ್ತ ಆಗತ್ತ ಅಕ್ಕ. ಅಣ್ಣ ಮುಗ್ದತ್.
ಹೊಡಿ.
ಮುಗಿತಾ?
ಮಂದಿ ಹೆಂಡ್ರ ನೋಡಿದ್ಕೊಳ್ಳ ಗಿಚ್ಚಿ ಗಿಲಿ ಗಿಲಿ ಚಾಲು ಹಾಕ ನೀವು.
ನಮಗೆ ಹೇಳ್ಬೇಕಪ್ಪ, ನಮಗೆ ಒಟ್ಟ ಗೊರ್ತಿರಂಗಿಲ್ಲ ಅದು.
ಆ
ಮುಗ್ದದ್ದಾಗ ಗೊತ್ತಾಗಲ್ಲ ಅದು.
ಶುರು ಆಗಿದಟ್ಟ ಗೊತ್ತ.
ಹೊಯ್ಕೋ, ಮಂದಿ ಮುಂದೆ ಹೆಂಡತಿ ಹೆಸರಲ್ಲ ಹೊಯ್ಕೊಳ ಚಳ ಇನ್ನು ಹೋಗೇ ಇಲ್ಲ, ಹೊಯ್ಕೋ.
ಅಲ್ಲ, ನೀನ್ ಹೆಂಡತಿ ಭಾಳ ಕಿರಿಕಿರಿ ಕೊಡ್ತಾಳಲ್ಲ.
ಅವನು ಏ ಏ ಏನು ಮಾತಾಡ್ತೀರಿ? ನನ್ನ ಹೆಂಡ್ತಿ ಅಂದ್ರೆ ಏನು?
ಏನು
ಏ ಭಾರಿ ಒಳ್ಳೆ ಕಿರಿ.
ಒಮ್ಮೆಗ್ಲೆ ತಿರುಗಿ ಬಿದ್ನಲ್ಲ ಮಗ ಇವ.
ಹ್ಞೂ ಸುಮ್ಮರು ಬಂದಾಳ ಚಪ್ಪಲಿ ಬಿಡ್ತಾಳೆ ಇಲ್ಲಂದ್ರೆ.
ಅಲ್ಲ, ನೀನ್ ಹೆಂಡತಿಗೆ ಮಟನ್ ಮಾಡಿಸ್ಬೇಕಿಲ್ಲ.
ಯಾ ಏ ಆಕಿ ಪ್ಯೂರ್ ವೆಜ್ ಅಕ್ಕಿ, ನೋ ನಾನ್ ವೆಜ್ಜು.
ಅಲ್ಲ, ಬಾಸುಮತಿ ಮಾಡಿಸ್.
ಸೋಮರ ಯಾ ಬಾಸಮತಿ ಹಾ ನಿನ್ನ ಕಿಸಬಾಯಿ ಒಂದು ಅಂಕ್ಲಿ ಪೇರು ತೊಗೊಂಬಂದು ಕಲ್ತರ ಕಲಿ ಅದನ್ನ ಕನ್ನಡ ಚಂದಂಗೆ.
ಏ ಹಲಸಟ್ಟು ಹೊಸದು ಅದು.
ಯಾ ನಿನ್ ಸುಮ್ಮ.
ನೋಡಿ ಇನ್ನು ಏನೇನದ ಉಗುಳು ಉಗುಳು ನನ್ನ
ಅಯ್ಯೋ ಬಂದೇನು?
ಬಂದು ಬಾಳ ತಾತ
ನೀ ಬಂದಿದ್ದು ಗೊತ್ತಾಗ್ಲಿಲ್ಲ ನನಗ.
ಹೆಂಗ ನಿನಗ
ನನಗೂ ಗೊತ್ತಾಗಿಲ್ಲ ಅದು.
ಯಾ ಹೆಂಗಸರ್ನಾರ ಕಂಡನಿಲ್ಲ ಇವನು ಅವನಿವ.
ಏನಾರ ರೋಗ
ಅಯ್ಯ ಅವಿ, ನಾನು ನಿನ್ನ ಇವ್ರ ಮುಂದ ಉಗುಳಾಕತ್ತಿದ್ದೆ. ಇದು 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 ಹೊಗಳಾಕತ್ತಿದ್ದೆ.
ಹೊಗಳ್ತಾರೇನಪ್ಪಿ? ಚಂದ ಹೊಗಳ್ತೀಯಪ್ಪ.
ಪಂಡಿತ್ರ, ಈಕಿ ನನ್ನ ಹೆಂಡತಿ.
ನಿನ್ ಹೆಂಡ್ತಿ, ನಿನ್ ಹೆಂಡ್ತಿ
ಹಾ ಹಾ ಯಾಕ? ಏ ಯಾಕ ಬಿಡು, ಉಸುಲು ಬಿಡು. ನಮ್ಮ ಹೆಂಡ್ರವ್ರು. ಏ ನಿನ್ನ ಹೆಂಡತಿ ಅಂದ್ರೆ ಏನದ?
ಅಲ್ಲ, ಚಂದ ಅದಾಳ, ಚಂದ ಅದಾಳ.
ಹಾ ಇರ್ತಾಳ ಮತ್ತ. ಹಾ ಈಕೆ ಹೆಸರು ಬಂಗಾರಿ.
ಯಾರು ಅವ್ವ?
ಭಾಳ ಸೋರ್ಸ್ಬೇಡ, ವೇಸ್ಟ್ ಆಕತಿ ನೋಡಲ್ಲಿ.
ಸೊರಕತ್ತಿತ್ತ ಗೊತ್ತಾಗಲ್ಲ ನೋಡ್ಲಿ ಅದು.
ಹಾ ಆ ಒಂದು ಸೋರಕತ್ರ ಅದಕ್ಕೊಂದು ಔಷಧಿ ಐತಿ.
ಏನ್
ಈ ಮೀನು ಇರ್ತತಲ್ಲ, ಮೀನಕ್ಕ ಮುಂದೆ ಮೊಸರು ಹಚ್ಚಿ ಹಿಂದೆ ಚೀಪ್ಬೇಕು.
ಹೊಲಸಿಗೇಡಿ
ಆ ಈಕಿ ಗುಣ ಅಂದ್ರೆ ಏನ್ ಮಾಡ್ರಿ, ಊರು ಮುಂದಿನ ತಿಪ್ಪಿದ್ದಂಗ.
ಹೊಲಸೈತೆ.
ಅಷ್ಟೊಂದು ಮನಸ್ಸು ವಿಶಾಲ. ಈಗ ನೋಡ್ರಿ, ವಿಚಾರ ಮಾಡ್ರಿ ನೀವು, ತಿಪ್ಪ್ಯಾಗ ಯಾರ ಕಸ ಹಾಕಿದ್ರ ಒಲ್ಲೆಂತೈತೇನು, ಒಳಗ ತಗೊಂಡ್ಬಿಡ್ತೈತಿ.
ಹೇ ಇಲ್ಲ
ಹಂಗ ಈಕಿ ಮನೋಭಾವ.
ಗಂಡ, ನನ್ನ ಆಶ್ರಮದಲ್ಲಿ 3 ವರ್ಷ ಆತು ಕಸ ಸ್ಟಾಕ್ ಆಗಿ ನಾನು ಹಾಕ್ಲೇ
ಹೇಳ್ರಿ ತೆಗೆ ಅತ್ತ ಸರಿ. ಹಾ ಹೊಡ್ರಿ ಅವನು ಚಪ್ಪಲ್ ಬಡ್ರಿ ಅವನು.
ಇಲ್ಲ. ನಿನ್ನ ಕಿರಿಕಿರಿಕಿನ ಅವನ ಕಿರಿಕಿರಿನ ಭಾಳ ಆಗೈತ್ ನನಗೆ.
ಗೊತ್ತಾಗೈತೆ ಅವರಿಗೆ ನೀ ಅಂತ ಹಲ್ಕಟ್ಟದಿ ಅಂತ ಹೇಳಿ.
ಇಲ್ಲಿ ಆಗಳಿಂತ್ರ ಕಟಿ ಅವನ, ಕಟಿ ಅವನ ಕಟ್ಲೆ ಬಿಟ್ರೆ ಅವನ ಬಂದು ಕಟ್ಟಿತಾನ್ಲೇ ಈಗ.
ಹಾ ಅಲ್ಲ ಸರಿ, ದೂರ ಸರ್ರಿ.
ಅಲ್ಲ, ಕಸ ಹಾಕಕ್ ಬರಲ್ಲ.
ಈಗ ತಿಪ್ಪೆಗೆ ಯಾರ ಕಸ ಹಾಕಿದ್ರೆ ಒಲ್ಲಂತೈತ್ಯಾ? ಹಾ, ಹಂಗ ಈಕಿ ಮನೋಭಾವ ಎಲ್ಲ ಒಳಗ್ ಹಾಕೊಂಡ್ಬಿಡ್ತಾಳ.
ಓ ಹಂಗ.
ಮನಸ್ಸು ಅಷ್ಟು ದೊಡ್ಡದೈತಿ ಅಂದೆ.
ಓ ಹಂಗ.
ಪಂಡಿತ್ರ ಹಿಂದಕ್ಕಿದ್ರಂತ ನೋಡ್ರಿ.
ಯಾವನ್ಲೆ ಪಿಂಡ್ರಿ ಮಗ ನನ್ನ?
ಈ ಹಿಂದಲ್ಲ, ಅವಾಗ.
ಓ ಒನ್ಸ್ ಅಪಾನ್ ಎ ಟೈಮ್.
ಹಾ,
ಈ ಸೀತಾ, ತಾರಾ, ಅಹಲ್ಯ, ಮಂಡೋದರಿ, ದ್ರೌಪದಿ ಇವರೆಲ್ಲ ಏನ್ರಿ ನನ್ನ ಮುಂದೊಂದು ನರ್ಜ್ ನರ್ಜ್ ಇದ್ದಂಗ.
ನರ್ಜ್ ದೊಡ್ಡದಾತ ನುಷಿ.
ಹೂವ. ಏ, ನನಗೆ ಯಾಕೆ ಮೂಗನಾಗ ತುರ್ರಕಾಕತ್ತಿಲ್ಲ?
ನಿನಗ್ ಗೊತ್ತಾಗಬೇಕಲ್ಲ, ಅವ್ರ ಹಿಂದಕ್ಕಿದ್ರಲ್ಲ ಈ ಸೀತಕ್ಕ, ತಾರಕ್ಕ, ಮಂಡಕ್ಕ.
ಹಾ ಅನ್ನಿಸಿ. ಯಾರು? ಇಷ್ಟ ಸೀತಕ್ಕ ತಾರಕ ಮಂಡಕ್ಕ ಅಲ್ಲ ಮಗ, ನಾವು ಸೀತಾ ತಾರ ಹಲ್ಯ ಮಂಡೋದರಿ ಪಂಚಕನ್ಯರು ದೇವಾನು ದೇವತೆಗಳು.
ಅವರೆಲ್ಲ ನನ್ನ ಹೆಂಡತಿ ಮುಂದ ನಾರ್ಜ್ ದೊಡ್ಡದಾತ ನುಷಿ ನುಷಿ ಇದ್ದಂಗ.
ನನ್ನ ನುಸಿಲೆ ಇದು.
ನನ್ನಂತ ಪತಿವ್ರತ ಹೆಣ್ಣು ಮೂರು ಲೋಕದಾಗ ಹುಡುಕಾಡಿದ್ರೆ ನಿಮ್ಗೆ ಒಟ್ಟಟ್ಟ ಎಲ್ಲೆಲ್ಲೂ ಸಿಗಂಗಿಲ್ಲ.
ಏ ಅವ್ವಿ, ಮೂರು ಲೋಕ ಇಲ್ಲ, ಇರೋ ಎಷ್ಟು ಲೋಕ?
ಆ, ಎಷ್ಟು?
14 ಲೋಕ.
ಯಾವ್ಲೆ ಅವು?
ಅತಳ ವಿತಳ ಸುತಳ ಪಾತಾಳ ರಸಾತಳ ಭೂಮಿಲೋಕ ಸೂರ್ಯಲೋಕ ಚಂದ್ರಲೋಕ ನಾಲ್ಕು ನರಕ ಸಾಕ ಬೇಕ.
ಸಾಕು ತಂದೆ ಸಾಕು.
ಇಟ್ಟೆಲ್ಲ ಲೋಕದಾಗ ಬ್ಯಾಟ್ರಿ ಹಾಕಿ ಹುಡ್ಕ್ಯಾಡಿದ್ರು ಸಿಗುದಿಲ್ಲ. ಇರೋದೊಂದು ಪೀಸು ನನ್ನ ಹತ್ರ ಬಂದೈತಿ.
ನಿಂದು ಚಾನ್ಸ್ಲೇ.
ಈ ಮಾತು ನಿಮ್ಮ ಪದರ್ನ ಗಂಟು ಹಾಕೋರಿ,
ಈ ಮಾತು ಗಂಟು ಹಾಕೋಮಣಿ, ಹಾಕೋ ಗಂಟು ಹಾಕೋ,
ಹಾಕೊಳ್ರಿ. ನೀವೆಂತ ಪಂಡಿತ್ರ?
ಹಾಕೋರೋ ನನ್ನ ಒದಕತ್ತಾಳ.
ಲೇ ಪುಂಡ, ಒಂಟೆ ಸರಗಲಿ ಹೆಂಗೋ ಗಂಟ ಹಾಕೊಳಕ ಬರುತ್ತಾ? ಜೋಡಿ ಆದ್ರೆ ಪಂಟು ಹೊಡೆಯಲಿಕ್ಕೆ ಅಡ್ಡಿ ಇಲ್ಲ.
ಹತ್ತೈತಿ ತಂಡಿ ತಗೆ ನಿನ್ನ ಗುಂಡಿ, ಎಷ್ಟೈತ ನಿನ್ನ ತಿಂಡಿ, ಬಾಯಗ ಇಡುತ್ತೀನಿ. ಹತ್ತೈತಿ ತಂಡಿ ತಗೆ ನಿನ್ನ ಗುಂಡಿ, ಎಷ್ಟೈತ ನಿನ್ನ ತಿಂಡಿ, ಬಾಯಗ ಇಡುತ್ತೀನಿ.
ಏ ಡಸ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ವಾದರು ಬಿಡದಿಲ್ಲ 3 ಎಕರೆ ಮಟ್ಟಿ, ವಾದರು ಬಿಡದಿಲ್ಲ 3 ಎಕರೆ ಮಟ್ಟಿ. ಹೋಗ್ಲಿ ನನ್ನ ಮಠ ಹೋಗ್ಲಿ, ನನ್ನ ಮನೆ ಹೋಗ್ಲಿ, ನಾವು ಒಂದು ಸಲ
ಏನು
ಹಾ, ನೀನ ಹೋಗ್ಲಿ ಅನ್ನು.
ನನ್ನ
ಅದನ್ನ ಹೆಂಗಂತ ನಾವ?
ಅನ್ನಲ್ಲ, ಅನ್ನಂಗಿಲ್ಲ.
ಹಾ, ಪೌಂಡಿತರೇ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಗಂಡು ಮುಂಡೆದೆ, ದರಿದ್ರ ಮುಂಡೆದೆ, ಸಾಕಷ್ಟು ಸಲನೆ ಐತೆ, ಅಲ್ಲಿ ಹೋಗಿ ತಲೆ ಬೋಳಿಸ್ಕೊಂಬರ್ತೀನಿ.
ಪಂಡಿತ್ರ ನಿಮಗ್ ನೋಡಕ್ ಬರುತ್ತಾ? ಯಾವ್ದು?
ಹೇಳು ಹೇಳು ಹೇಳು, ಸಾಯ್ತನ ಹೇಳು.
ಕೈಯ ಕೈಯ ಕೈ ರೀ ಕೈ. ಅಯ್ಯ ತಿಂತಾನವ ನಿನ್ನ.
ಕೈ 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 ಕೈ.
ಕೈಯ
ಅವ ಚಾನ್ಸ್ ಅಂತ ಮಾಡಿದ್ದವ ಈಗ.
ವಾ!
ಏನಾಯ್ತು?
ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದದ್ದನ್ನು ಹೇಳಬಲ್ಲೆವು.
ಹ.
ನೋಡಪ್ಪ ಹೆಂಗ್ ಬರ್ತಾನ. ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದ ಮೇಲೆ ಹೇಳಬಲ್ಲೆವು. ಅವ್ರು ಹೇಳಬಾರ್ದ ಹೇಳ್ಬಿಟ್ರೆ ಆಗಬಾರ್ದ ಆಕೈತಿ, ಬ್ಯಾಡ. ಪೌಂಡಿತರಿ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಕಂಡ ದರಿದ್ರ ಮುಂಡೆದೆ, ಅನಿಷ್ಟ ಮುಂಡೆದೆ, ಸಾಕಷ್ಟು ಸಲನೆ ಐತೆ, ಅಲ್ಲಿ ಹೋಗಿ ತಲೆ ಬಳಸ್ಕೊಂಬರ್ತೀನಿ ನಾ.
ನೀ ಯಾಕೆ ಹೊಳ್ಳ ಮಳ್ಳ ಅವ್ರ ತಲೆ ಗಂಟು ಬಿದ್ದಿದಿ? ಅವ್ರ ಇನ್ನೂ ಊರಾಗ 4 ಮಂದಿಗೆ ಬೇಕಾಗ್ಯಾರ.
ಯವ್ವ, ಬರೀ ನಾಲ್ಕ ಮಂದಿಗೆ, ಇನ್ನಿಬ್ಬರಿಗೆ ಬೇಡ.
ಹ್ಞೂ, ಯಾರಿಗೆ?
ಮುಂದೆ ಬೆಂಕಿ ಹಿಡ್ಕೊಳಕ, ಹಿಂದೆ ಹೊಯ್ಕೊಳಕ.
ಚಾಲೋ ಹೊಯ್ಕೊಳ್ಳೋದು ಹೊಯ್ಕೊಳ್ಳೋದು ಅಂದ್ ಮಾಡ್ರಿ.
ಪಂಡಿತ್ರ ನಿಮಗೊಂದು ಮಾತು ಹೇಳ್ತೀನಿ, ನೀವು ಒಮ್ಮೆ ಸತ್ತರ ನೋಡ್ರಿ, ಹಿಂಗ ಹೊಯ್ಕೊಂತೀವಿ ಎತ್ತ ನಿಂತು, ಮತ್ತ ನಾವು ಹೊಯ್ಕೊಳ್ಳೋದ್ ಕೇಳಿ ಹೊಳ ಸಾಯ್ಬೇಕು ನೀವು.
ಹಾ ಹಾ, ಇಲ್ಲ ಇಲ್ಲ, ನಾನಂತೂ ಎಲ್ಲರ ಆಟೋಮ ಬಿಟ್ಟು ಡಮ್ಮನ ಸವನ.
ಏನು ಚಿತ್ರಿ ಅಂಶ ಸಾವುಲಿ ಏನಿಂದು?
ಎಲ್ಲರ ಒಂದಿಟ್ಟು ಉಳ್ದಿದ್ರು ಉಳ್ದಿರ್ಬಾರ್ದು ನೀವು ಹಂಗ.
ಏ ನಿಮ್ಮವ್ರ ನಾಯಿನ ಸತ್ತೇನ ನೀನು ಮನೆ ಒದ್ರಾಕ?
ಅಯ್ಯ ರೊಕ್ಕ ಕೊಟ್ಟು ಕರ್ಕೊಂಡು ಹೋಗ್ತಾರ ನಮ್ಮನ್ನ ಹೊಯ್ಕೊಳಕ.
ಏ ಅದಕ್ಕೆ ಈಗ ಚಾಲೋ ಮಾಡ್ರಿ ಹೆಂಗ್ ನೀವು?
ಓ ಹಂಗ ನಾವು ನೋಡ್ತಿರಿಲ್ಲ.
ಏ ಪ ಬೇಡ ಬೇಡ, ಹಾ ನೋಡ್ತೀನಿ. ಏ ಸರ್ಲೆ ಸರ್ಲೆ ಗುಂಡ,
ಬರ್ರಿ ಬರ್ರಿ
ಹಾ
ಇದಕ್ಕೆ ಕೈ ಅಂತಾರೋ?
ಪಂಡಿತರೇ, ಇದಕ್ಕೆ ಕಾಲ್ ಅಂತಾರ್ರಿ.
ಅದು ಕಾಲ ಅನ್ನೋದು ಗೊತ್ತಿಲ್ಲ ನನಗ.
ಕೈ ಅನ್ನೋದು ನಮಗ್ ಗೊತ್ತಿಲ್ಲ ಅನ್ನೋದು.
ಅಂತಿಂತ ಕೈ ಅಲ್ಲದು, ಅದೃಷ್ಟದ ಕೈ.
ಮತ್ತ ಅದೃಷ್ಟದ ಕೈ.
ಹೌದೌದು, ಅದು ಅದೃಷ್ಟದ ಕೈ.
ಯಾ ಕೈ? ಯಾ ಕೈ?
ತಾಯಿ. ಹ್ಮ್ ಹ್ಮ್
ನೆಕ್ಲಿ ಬಿಡಿ, ನೆಕ್ಲಿ.
ಯಾಕ?
ಎಡಗೈ ಐತಿ ಹೇಳದ.
ಪಂಡಿತ್ರ, ಮುಂಜಾಲಿಂದ ಒಂದ್ 20 ಸಲ ಅಡ್ಡಾಡಿನಿ, ಕಡಿ ಕಡಿಕ್ ನೀರ ಸಿಗ್ಲಿಲ್ಲ.
ಅದಕ್ಕೆ ಕಾರ್ ಕಾರ್ ಹತ್ತಕತ್ತ ಮೊದ್ಲಾರಿ ಹೇಳ್ಬೇಕಿಲ್ಲ ಎಡಗೈ ಅಂತೇಳಿ.
ನೀವು ನೆಕ್ತಿರಂತ ನನಗೇನು ಗೊತ್ತಿತ್ತೇನು? ನೆಕ್ರಿ ನೆಕ್ರಿ ಸ್ವಚ್ಛ ಆಗುತ್ತೆ.
ಏ ಸೋಶ. ಹ್ಮ್ ಹ್ಮ್
ಇವ್ಯಾವಲೇ ಇವ?
ಕರ್ಮ.
ಆ ನೀ ಮೌನ ಪುಗುಸಟ್ಟೆ ಸಿಕ್ಕೇತ್ ಬಾ ಅಂತ ಹಿಡಿದು ಪಂಪ್ ಹೊಡ್ಯಕತ್ತಿದ್ದೆ ಅಲ್ಲಿ.
ಗುಂಡ, ಅದಕ್ಕೆಲ್ಲ ನೀನ ಹಿಂದಿರೋದು.
ಯಾಕೆ?
ಗಂಡಸಿಗೆ ಏನು ಗೊತ್ತಿರ್ಲಿಲ್ಲ ಅಂದ್ರೆ ಮೂರು ಗೊತ್ತಿರ್ಬೇಕು.
ಯಾವುದು?
ಒಂದನೇದು ಹಿಡ್ತ, ಎರಡನೇದು ಬಡತ, ಮೂರನೇದು ಜಡತ. ಈ ಮೂರು ಗೊತ್ತಿದ್ರೆ ಮಾತ್ರ ನಿಜವಾದ ಗಂಡಸು ಅಂತಾರೆ.
ಕೈ ಯಾಕೆ ಹಿಚ್ಕಿದಿ?
ಅವ್ರು ಯಾರು
ಹೆಣ್ಮಕ್ಳು.
ನನಗೇನು ಗೊತ್ತಿಲ್ಲ ಅನ್ನೋದು. ಅವ್ರು ಹೆಣ್ಮಕ್ಳ.
ಹಾ ಹಾ ಹಾ.
ಹೆಣ್ಮಕ್ಳು ಬಾಂಡೆ ತಿಕ್ಕಿ ತಿಕ್ಕಿ ಕೈಯನ್ನು ಗೆರಿ ಸೋದು ಬಿಟ್ಟಿರ್ತಾವೆ.
ಓಹೋ,
ನಾ ತಿಕ್ಕಿದ್ರ ನಂದು ಸವಿತೈತಿ, ಹಂಗಾಗಿಲ್ಲ.
ನಾ ತಿಕ್ಕ.
ಅವು ತಿಕ್ಲಿಲ್ಲ ಅಂದ್ರೆ ಬಡ್ದು ಬಡ್ದು ಕೈ ಸೌದವ್ರಿ.
ಹಾ ತೂ ಹಾ ಹಾ ಅದಕ್ಕ ಇಲ್ಲಿ ಹೆಚ್ಚಿಗಿದ್ರೆ ಇಲ್ಲಿ ಗೆರಿ ಹೇಳ್ತಾವ.
ಹ್ಮ್ ಹ್ಮ್ ಹ್ಮ್.